ಜೈ ಭುವನೇಶ್ವರಿ. ನಮಸ್ತೆ ಕರ್ನಾಟಕ. ನಾನು ನಿಮ್ಮ ಮನೆ ಮಗಳು ಗೀತಾ. ನಾಡಿನ ಸವಿರುಚಿ ಕಾರ್ಯಕ್ರಮಕ್ಕೆ ಇವತ್ತು ಜಯಲಕ್ಷ್ಮಮ್ಮರು ತಿಪ್ಟೂರಿಂದ ಆಗಮಿಸಿದ್ದಾರೆ. ನಿಜಕ್ಕೂ ಒಂದು ಸಂತೋಷ ಆಗುತ್ತೆ, ಯಾಕೆಂದ್ರೆ ಎಲ್ಲ ಕರ್ನಾಟಕದ ಜಿಲ್ಲೆಯಿಂದ ಈ ನಮ್ಮ ವಾಹಿನಿಗೆ ತಮ್ಮ ಕೈ ರುಚಿ ತೋರಿಸಲು ಬರ್ತಾ ಇದ್ದಾರೆ. ಇವತ್ತು ಒಬ್ಬರು ಹಿರಿಯ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರು ಕೈ ರುಚಿ ಹೇಗಿದೆ, ಹಾಗೆ ಅವರ ಬಾಲ್ಯ ಹೇಗಿತ್ತು ಎಲ್ಲವನ್ನು ಅವರೊಟ್ಟಿಗೆ ಮಾತನಾಡ್ತಾ ಅಡಿಗೆ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಿಜಕ್ಕೂ ಖುಷಿ ಆಗ್ತಿದೆ ನನಗೆ, ಯಾಕಂದ್ರೆ ನಿಮ್ಮಂತ ಹಿರಿಯ ವ್ಯಕ್ತಿಗಳು ನಮ್ಮ ಈ ಒಂದು ವಾಹಿನಿಯಲ್ಲಿ ಅಡಿಗೆ ಮಾಡೋದಕ್ಕೋಸ್ಕರ ನಿಮ್ಮ ಕೈ ರುಚಿ ನಮ್ಗೆ ತೋರಿಸ್ಕೊಡೋದಕ್ಕೋಸ್ಕರ ಬಂದಿದ್ದೀರಾ. ನೀವು ಯಾವೆಲ್ಲ ಅಡಿಗೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಇವತ್ತು?
ನಾಟಿ ಕೋಳಿ ಸಾರು, ಮುದ್ದೆ.
ಓ, ನಾಟಿ ಕೋಳಿ ಸಾರು ಮುದ್ದೆ. ನನಗಂತೂ ತುಂಬಾ ಇಷ್ಟ ನಾಟಿ ಕೋಳಿ ಸಾರು ಮುದ್ದೆ ಅಂದ್ರೆ. ಅದ್ರಲ್ಲೂ ನಿಮ್ಮ ಒಂದು ಕೈ ರುಚಿಲಿ ತಿನ್ಬೇಕು ಅಂದ್ರೆ ಇವತ್ತು ನಾವು ಪುಣ್ಯ ಮಾಡಿದ್ದು. ಬನ್ನಿ, ಹೇಗ್ ಮಾಡ್ತಾರೆ ಅಮ್ಮ ನಾಟಿ ಕೋಳಿ ಸಾರು ಮುದ್ದೆ ನೋಡೋಣ. ಅಮ್ಮ, ನಾಟಿ ಕೋಳಿ ಸಾರು ಮಾಡೋದಕ್ಕೆ ಏನೆಲ್ಲ ಬೇಕು ಅಮ್ಮ?
ನಾಟಿ ಕೋಳಿ 1 kg ತಗೊಂಡಿದ್ದೀವಿ.
ಚಿಕನ್ ಎಷ್ಟು ತಗೊಂಡಿದ್ದೀರಾ? ಹಾ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಈರುಳ್ಳಿ, ಟೊಮೊಟೊ, ಕಡಲೆ, ಖಾರ ಪುಡಿ, ಸಾಂಬಾರು ಸೊಪ್ಪು, ಕಾಯಿ, ಉಪ್ಪು, ಸಾಂಬಾರು ಪುಡಿ.
ಅಮ್ಮ, ಚಿಕನ್ ಎಲ್ಲ ತೊಳೆದು ರೆಡಿಯಾಗಿ ಇಟ್ಕೊಂಡಿದ್ದೀರಾ?
ಎಲ್ಲ ರೆಡಿಯಾಗೈತಿ.
ಇವಾಗ ಸ್ಟವ್ ಮೇಲೆ ಏನು ಇಡ್ಬೇಕಮ್ಮ?
ಸ್ಟವ್ ಮೇಲೆ ಕುಕ್ಕರ್ ಇಡಬೇಕು.
ಕುಕ್ಕರ್. ಹಾಂ, ಏನಾಕ್ಬೇಕಮ್ಮ ಇವಾಗ?
ಎಣ್ಣೆ ಹಾಕ್ಬೇಕು.
ಎಣ್ಣೆ. ಕುಕ್ಕರ್ ಕಾಯ್ಬೇಕಲ್ವಾ? ಸ್ವಲ್ಪ ಕಾಯ್ಲಿ. ಅಷ್ಟ್ರೊಳಗಡೆ ಅಮ್ಮ, ನೀವು ಬಾಲ್ಯದಲ್ಲೆಲ್ಲ ಒಲೆಯಲ್ಲಿ ಮಾಡ್ತಾ ಇದ್ರಿ ಚಿಕನ್ ಸಾರು ಮುದ್ದೆ ಎಲ್ಲ. ಈಗ ಗ್ಯಾಸ್ ಬಂದಿದೆ, ಏನ್ ಅನ್ಸುತ್ತಮ್ಮ ನಿಮ್ಗೆ? ಅವಾಗ್ಲಿಗೂ ಇವಾಗ್ಲಿಗೂ ಏನ್ ವ್ಯತ್ಯಾಸ ಅನ್ಸುತ್ತೆ?
ಅಡುಗೆ ಒಲೆ ಉತ್ತಮ ನಮಗೆ.
ಹ್ಮ್ ಹ್ಮ್
ಸೌದೆ ಒಲೆಯಲ್ಲಿ ಮಾಡಿ ರೂಢಿಗೆ. ಈಗ ಗ್ಯಾಸ್ ಅಪಾಯ ನಮಗೆ.
ಅಪಾಯ. ಹೇಗಿತ್ತಮ್ಮ ರುಚಿ ಆಗ ಈಗ?
ಆವಾಗಿನ ರುಚಿ ರುಚಿ, ಇವಾಗ ಏನು ಮಾಡೋಕ್ಕಾಗಲ್ಲ, ಕೈ ಸುಟ್ಕೊಳಂಗಿಲ್ಲ. ಈಗ ಎಣ್ಣೆ ಕುಡಿ.
ಕಾಲಾಯ ತಸ್ಮೈ ನಮಃ. ಹಾ, ನೋಡಿ ಅಮ್ಮ ಎಷ್ಟಾಕ್ಲಿ?
ಹಾಕಿ ಒಂದು ಸ್ವಲ್ಪ, ನಾನು ಸ್ವಲ್ಪ ಹಾಕಿ.
ಸಾಕಾ? ಹ್ಮ್ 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 ಇದಕ್ಕೂ ಶುಂಠಿನೂ ಇದಕ್ಕೆ ಹಾಕ್ತೀರಾ?
ಹ್ಞೂ
ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನ ರುಬ್ಬೇಕಮ್ಮ?
ಕೊತ್ತಂಬರಿ. ಹ್ಞೂ, ರುಬ್ಬೇಕು.
ಅಮ್ಮ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ರೆಡಿ ಆಗಿದೆ.
ಚಿಕನ್ ಹಾಕ್ತೀನಿ.
ಹಾ, ಇವಾಗ ಚಿಕನ್ ಹಾಕ್ಬೇಕಾ? ಹಾಕ್ಲಾ ನಾನು?
ಹಾಕಿ.
ಕಾಯ್ದಿದೆ ಎಣ್ಣೆ, ಹಾಕ್ಲಾ?
ಹಾಕಿ.
ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀರಾ ಅಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀರಾ? ನೋಡಿ, ಅವಾಗೆಲ್ಲ ನೀವು ಒರಳ್ಕಲ್ಲಲ್ಲಿ ರುಬ್ತಾ ಇದ್ರಿ, ಇವಾಗ 2 ನಿಮಿಷ ಮಿಕ್ಸಿಗೆ ಹಾಕಿ ರುಬ್ಬಿಡ್ತೀವಿ.
ಇವಾಗೆಲ್ಲ ಮಿಕ್ಸಿ ಬಂತು.
ಇವಾಗ ಏನ್ ಹಾಕಿದ್ರಮ್ಮ?
ಇವಾಗ ಬೆಳ್ಳುಳ್ಳಿ ಈರುಳ್ಳಿ
ಬೆಳ್ಳುಳ್ಳಿ ಸ್ವಲ್ಪ, ಈರುಳ್ಳಿ ಸ್ವಲ್ಪ ಹಾಕಿದ್ರಿ.
ಸ್ವಲ್ಪ ಒಗ್ಗರಣೆ.
ಉಪ್ಪೇನಾದ್ರೂ ಹಾಕ್ಬೇಕಾ?
ಇಲ್ಲ, ಇವಾಗಲ್ಲ, ಹುರಿಬೇಕು ಚೆನ್ನಾಗಿ.
ತಗೊಳ್ಳಿ. ಒಟ್ನಲ್ಲಿ ಇವತ್ತು ನಾವು ನಿಮ್ಮ ಕೈ ರುಚಿ ನಾಟಿ ಕೋಳಿ ಸಾರು ತಿಂತೀವಿ, ತುಂಬಾ ಖುಷಿ ಆಗುತ್ತೆ. ಅಮ್ಮ, ಎಷ್ಟೊತ್ತಿರ್ಬೇಕು ಹೀಗೆ?
ಅದು ಹುರಿಯೋ ತನಕ ಇರ್ಬೇಕು, ಒಂದು ಸ್ವಲ್ಪ ನೀರು ಸೇಯೋ ತನಕ.
ಅಂದ್ರೆ ಅದ್ರೊಳಗಡೆ ನೀರೆಲ್ಲ ಇರುತ್ತಲ್ಲ, ಅದೆಲ್ಲ ಅಷ್ಟರೊಳಗಡೆ ನಾವು ಏನಾದ್ರೂ ಮಿಕ್ಸಿಗೆ ಹಾಕ್ಬೇಕಾ?
ನೀರೆಲ್ಲ ಫ್ರೈ ಆಗ್ಬೇಕು. ಕಾಯಿ ಕಡಲೆ ತಿರುಗಬೇಕು,
ಕಾಯಿ ಕೊಡ್ರಿ. ತೆಂಗಿನಕಾಯಿ ಒಂದ್ ಬಟ್ಲು, ಶುಂಠಿ, ಚಕ್ಕೆ, ಲವಂಗ,
ತೆಂಗಿನಕಾಯಿ, ಸಾಂಬಾರು ಸೊಪ್ಪು.
ಕೊತ್ತಂಬರಿ ಸೊಪ್ಪು ಹಾಕ್ತಿದಾರಮ್ಮ. ಅಮ್ಮ ಪಾಪ ಯಾವತ್ತು ಅಡುಗೆ ಅಂದ್ರೆ ಹೊರಗಡೆ ಹೋಗಿ ಅಡುಗೆ ಮಾಡಿಲ್ಲ. ಇವತ್ತು ನಮ್ಮ ಒಂದು ವಾಹಿನಿಯಲ್ಲಿ ನಾಡಿನ ಸವಿರುಚಿಗೋಸ್ಕರ ಇವತ್ತೇ ಮೊದಲನೇ ಬಾರಿಗೆ ಅವರು ಇವತ್ತು ಕ್ಯಾಮ್ರಾ ಮುಂದೆ ಬಂದಿದ್ದಾರೆ. ಹಾಗಾಗಿ ಅಮ್ಮ ಸ್ವಲ್ಪ ನಾಚಿಕೆ ಪಟ್ಕೊಂತಿದ್ದಾರೆ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ನೀವು. ಅಮ್ಮ, ನೀರೆಲ್ಲ ಚೆನ್ನಾಗಿ ಹಿಂಗಿದೆ ಅಲ್ವಾ?
ಸೀಬೇಕನ್ನ ಸ್ವಲ್ಪ
ಅದು ಚೆನ್ನಾಗಿ ನೀರೆಲ್ಲ ಹಿಂಗಿದ್ರೆ ಸ್ವಲ್ಪ ಅದು ಟೇಸ್ಟ್ ಬರುತ್ತೆ ಅನ್ಸುತ್ತೆ.
ಡ್ರೈ ಆಗ್ಬೇಕು. ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದೊಂದು ಸ್ವಲ್ಪ ಡ್ರೈ ಆದಮೇಲೆ ಖಾರ ಹಾಕ್ಬೇಕು.
ಖಾರ ಹಾಕ್ಬೇಕಾ? ಇವಾಗ
ಸಿಹಿ ತಡ್ರಿ, ಹಾಕ್ತೀನಿ. ನೀರು ಕೊಡ್ರಿ.
ನಾವೇನ್ ಮಿಕ್ಸಿಲಿ ರುಬ್ಬಿದ್ವೋ ಅದನ್ನ ಇದಕ್ಕೆ ಹಾಕೋದು. ನೀರ್ ಹಾಕ್ಬೇಕಮ್ಮ?
ಸ್ವಲ್ಪ ಹಾಕಿ, ಇಲ್ಲ ಹಾಕಿ.
ನೋಡಿ
ಸಾಕು.
ಸಾಕಾ?
ಟೊಮೆಟೊ
ಹಾ,
ಟೊಮೆಟೊ ಆಡಿಸ್ಬೇಕು ಒಂಚೂರು.
ರುಬ್ಬೇಕಾ?
ಹಾಂ, ರುಬ್ಬೇಕು.
ಒಣಮೆಣಸಿನ್ಕಾಯಿ ಪುಡಿ, ಸಾಂಬಾರ್ ಪುಡಿ ಅಂದ್ರೆ ಧನಿಯಾ ಪುಡಿನಮ್ಮ?
ಸಾಂಬಾರು ಪುಡಿ, ಹಾಂ, ಧನಿಯಾ ಪುಡಿ ಮನೇಲಿ ಮಾಡಿರೋದು.
ಅದ್ ನೀವೇ ಮನೇಲಿ ಮಾಡಿರೋದಾ? ಏನೇನ್ ಹಾಕಿದ್ದೀರಮ್ಮ ಅದಕ್ಕೆ?
ಅದಕ್ಕೆಲ್ಲ ಐಟಮು ಬೆರಕೆ ಕಾಳಿಂದು ಹಾಕಿದ್ದೀವಿ. ಹಾಕಿನ ಸ್ವಲ್ಪ. ಸಾಕು.
ಈಗ ರುಬ್ಬೇಕಾ ಅದನ್ನ?
ಒಂದೆರಡು ಸುತ್ತು ಆಡ್ಸ್ಕೊಂಬ.
ಕೊಡಿ. ಅಮ್ಮ, ಎಷ್ಟು ಜನ ಅಮ್ಮ ಮಕ್ಕಳು ನಿಮ್ಗೆ?
ಆಮೇಲೆ 3 ಜನ ಮೊಮ್ಮಕ್ಕಳು,
ಅಲ್ಲ, ಮಕ್ಕಳು ಎಷ್ಟು ಜನ ಇದ್ದಾರೆ?
ಇಬ್ಬರು ಗಂಡು ಮಕ್ಕಳು,
ಏನ್ ಮಾಡ್ತಿದ್ದಾರೆ?
ಇಬ್ಬರು ಆಟ ಮಾಡ್ಕೊಂಡವ್ರೆ, ಲಗೇಜ್ ಆಟ.
ಹೌದಾ? ಹಾ, ಮೊಮ್ಮಕ್ಕಳು ಇದ್ದಾರಾ?
ಮೊಮ್ಮಕ್ಕಳು ಇಬ್ಬರು ಅವ್ರೆ.
ಹಾ, ಅಲ್ಲ ಹೇಗ ಅನ್ಸುತ್ತೆ ನಿಮ್ಗೆ?
ನಮ್ಮ ಕಾಲದ್ದೇ ಸರಿ ಅನ್ಸುತ್ತೆ.
ಹಾ, ತುಂಬಾ ಮಿಸ್ ಮಾಡ್ಕೊಂತಿದ್ದೀರಾ?
ಎಲ್ಲ ಮಿಸ್ ಈಗ.
ಅಂದ್ರೆ ನಿಮ್ಮಿಬ್ರು ಗಂಡ್ ಮಕ್ಳು ನೋಡ್ಕೊಂತ ಇಲ್ವಾ?
ಯಾರೂ ನೋಡ್ಕೊತಿರ್ಲಿಲ್ಲ, ಎಲ್ಲ ಸಪ್ರೇಟ್ ಇದ್ರು.
ಇವಾಗ
ಇವಾಗ ಉಪ್ಪೆಲ್ಲ ಹಾಕಿದ್ರಮ್ಮ?
ಉಪ್ಪೆಲ್ಲ ಹಾಕೀನಿ.
ಇವಾಗ ಕುಕ್ಕರ್ ಮುಚ್ಚನಾ?
ಹ್ಞೂ,
ಸಾಕ ಇಷ್ಟು?
ಸಾಕು.
ಈಗ ಅಮ್ಮ ಮಸಾಲೆ ಎಲ್ಲ ಹಾಕಿದ್ದಾರೆ. ಇವಾಗ ನಾವು 3 ವಿಸಿಲ್ ಕೂಗಿಸ್ಕೊಂತ ಇದೀವಿ. ಎಷ್ಟು ವಿಸಿಲ್ ಬರ್ಬೇಕಮ್ಮ?
3 ಕೂಗ್ಸೋಣ ನೋಡು.
3. ಮನೆಯಲ್ಲೂ ಕುಕ್ಕರಲ್ಲಿ ಮಾಡಿ ಅಭ್ಯಾಸ ಇದೆಯಮ್ಮ ನಿಮ್ಗೆ?
ಎಲ್ಲ ಮಾಡಿ ಇವಾಗೆಲ್ಲ ಕಲ್ತ್ಬಿಟ್ಟಿದ್ವಲ್ಲ.
ಎಲ್ಲ ಮಾಡ್ತೀರಾ? ಹಾ, ಒಂದು ಆಗಿನ ಓ ಸೌದೆ ಒಲೆ ಇಲ್ಲ.
ಸೌದೆ ಒಲೆ ಇಲ್ಲ,
ಆ ರುಚಿನೇ ಬೇರೆ, ಈ ರುಚಿನೇ ಬೇರೆ.
ಸೌದೆ ಒಲೆ ರುಚಿ ಬೇರೆ, ಇದೇ ಬೇರೆ.
ಒಟ್ಟಿನಲ್ಲಿ ನಮ್ಮ ಒಂದು ಸ್ಟುಡಿಯೋಗೆ ಬಂದು ನಿಮ್ಮ ಒಂದು ಕೈ ರುಚಿ ತೋರಿಸ್ತಾ ಇದ್ದೀರಾ. ಪಾಪ ಒಂದು ಕೈ ರುಚಿ ತೋರಿಸೋದಕ್ಕೋಸ್ಕರ ತಿಪ್ಟೂರಿಂದ ಬಂದಿದ್ದೀರಾ, ನಿಜಕ್ಕೂ ಖುಷಿ ಆಗುತ್ತೆ ಅಮ್ಮ.
ನಾಟಿ ಕೋಳಿ ಸಾರಿಗೆ ಮುದ್ದೆ ಮಾಡಿಕೊಡ್ತೀವಿ.
ಓ, ನಾಟಿ ಕೋಳಿ ಸಾರು ಜೊತೆಗೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಡ್ತೀರಾ.
ಮುದ್ದೆ ಮಾಡಿಕೊಡ್ತೀವಿ ಬಿಸಿ ಬಿಸಿ.
ಓ, ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತಮ್ಮ. ನಾನಂತೂ ಯಾವಾಗ ಮಾಡ್ಕೊಡ್ತೀರೋ ತಿನ್ಬೇಕು ಅಂತ ಕಾಯ್ತಾ ಇದ್ದೀನಿ. ಇವಾಗ ನಿಮ್ಗೆ ಏನ್ ಬೇಕಮ್ಮ?
ಹ್ಞೂ,
ಪಾತ್ರೆ ಬೇಕಾ?
ಮುದ್ದೆ ಪಾತ್ರೆ.
ಮುದ್ದೆ ಪಾತ್ರೆ. ಮೊದಲು ಸ್ಟವ್ ಹಚ್ಕೊಳ್ಳೋಣ ಅಮ್ಮ. ನೋಡಿ ನೀರ್ ಎಷ್ಟು ಹಾಕ್ಬೇಕು ತೊಳಿ ಹಾಕಿ. ಸ್ಟವ್ ಹಚ್ಚಿದ್ದೀನಿ, ನೀರ್ ಹಾಕಿ. ಸಾಕಮ್ಮ. ಅಮ್ಮ, ಇವಾಗೆಲ್ಲ ರಾಗಿಯ ತಿನಿಸುಗಳು ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಈ ಪಿಜ್ಜಾ ಬರ್ಗರು ಮಕ್ಳಿಗೆ ಅದ್ ಮಾತ್ರ ಗೊತ್ತು, ರಾಗಿ ಅನ್ನೋದು ಗೊತ್ತೇ ಇಲ್ಲ, ಸ್ವಲ್ಪ ಕಡಿಮೆ ಮಾಡ್ತಿದ್ದಾರೆ. ಆದ್ರೆ ರಾಗಿ ಅನ್ನೋದು ಆರೋಗ್ಯಕ್ಕೆ ತುಂಬಾ ಹಿತಕರ, ಹಾ ಒಳ್ಳೇದು. ಇವಾಗ ನೀವು ಮನೇಲಿ ಮಾಡ್ತಾ ಇರ್ತೀರಾ ರಾಗಿ ಮುದ್ದೆ ಎಲ್ಲ? ಈಗ
ನಮಗೆ ರಾಗಿ ಮುದ್ದೆ ರೊಟ್ಟಿ ಬೇಕೇ ಬೇಕು.
ಮಾಡ್ತಾ ಇರ್ತೀರಾ?
ಹಳ್ಳಿ ಕಡೆ ರಾಗಿ
ಹಾ, ಪಲಾವು, ಟೊಮೆಟೊ ಬಾತು ಇದನ್ನು ಮಾಡ್ತಾ ಇರ್ತೀರಾ?
ಎಲ್ಲ ಮಾಡ್ತೀವಿ. ಉಪ್ಪಿಟ್ಟು, ಪಲಾವು, ಚಿತ್ರಾನ್ನ.
ಜಾಸ್ತಿ ಯಾವ್ದಮ್ಮ ನೀವು ಇಷ್ಟಪಟ್ಟು ಮಾಡುವಂಥದ್ದು?
ಜಾಸ್ತಿ ರೊಟ್ಟಿ ಮುದ್ದೆ ಜಾಸ್ತಿ.
ರೊಟ್ಟಿ ಮುದ್ದೆ. ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ ಮುದ್ದೆ.
ಹಳ್ಳಿ ಕಡೆ ಕೆಲಸ ಜಾಸ್ತಿ ಮಾಡ್ತೀವಲ್ಲ, ಮುದ್ದೆ ರೊಟ್ಟಿ ಬೇಕು.
ಹೌದು, ಬೆಳಗ್ಗೆನೆ ಅದೆಷ್ಟು ಚೆನ್ನಾಗಿತ್ತಲ್ಲಮ್ಮ ಆಗಿನ ಒಂದು ಕಾಲದ್ದು. ಬೆಳಗ್ಗೆನೆ ಎದ್ದು ಬಾಗ್ಲಿಗೆ ನೀರ್ ಹಾಕಿ ರಂಗೋಲೆ ಬಿಟ್ಟು.
ಆವಾಗಿನ ರುಚಿನೇ ಇಲ್ಲ ಬಿಡಿ. ಇವಾಗ ಬರೀ ಖಾರ ಹಿಟ್ಟು ತಿಂದರೂ ರುಚಿ ಇಲ್ಲ.
ರುಚಿ ಇಲ್ಲ.
ಇವಾಗ ತುಪ್ಪ ಅನ್ನ ಉಂಡ್ರು ಆ ರುಚಿ ಇಲ್ಲ.
ಅಮ್ಮನ್ ಭಾಷೆ ನೋಡಿ, ಹಳ್ಳಿ ಭಾಷೆ ಎಷ್ಟು ಚೆನ್ನಾಗಿದೆ, ಗಮ್ಗುಡುತ್ತೆ ಅಂತ ಅಲ್ವಾ?
ಇಷ್ಟೆಲ್ಲ ಆಯಿತು, ಆಫ್ ಮಾಡ್ತೀವಿ.
ಆಫ್ ಮಾಡ್ಲಮ್ಮ?
ಹಾಂ, ಆಫ್ ಮಾಡಿ.
ನಾಟಿ ಕೋಳಿ ಸಾರಂತೂ ರೆಡಿ ಆಯ್ತು. ಈಗ ಬಿಸಿ ಬಿಸಿ ಮುದ್ದೆ ಮಾಡ್ತಾ ಇದ್ದಾರೆ. ಎರಡಕ್ಕೂ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ನಾನಂತೂ ಯಾವಾಗ ಮಾಡಿ ಕೊಡ್ತಾರೋ ಅಂತ ಕಾಯ್ತಾ ಇದ್ದೀನಿ. ಅಮ್ಮ, ನೀರು ಉಕ್ಕು ಬರ್ತಾ ಇದೆ. ನಿಮ್ಗೆ ಪಾತ್ರೆ ಈ ಕಡೆ ಇಟ್ಕೊಡ್ತೀನಿ, ಈಸಿ ಆಗುತ್ತೆ.
ಹಾಂ, ಆಯಿತು,
ಹಾ, ಸರಿನಾ? ಇರಿ, ಕುಕ್ಕರ್ ಈ ಕಡೆ ಇಟ್ಬಿಡ್ತೀನಿ. ಎತ್ಕೊಳ್ಳಿ, ಆ ಕಡೆ ಇಟ್ಕೊಳ್ಳಿ.
ಇಲ್ಲಿ ಇಟ್ಕೊತೀನಿ.
ಹಾ,
ನೀರು ಕುದೀತೈತೆ, ರಾಗಿ ಹಿಟ್ಟು ಹಾಕ್ತೀನಿ.
ರಾಗಿ ಹಸಿಟ್ಟು ಹಾಕ್ತೀರಾ?
ಹಾಂ, ಹಾಕೋಣ.
ಹಾಕ್ರಿ ಅಮ್ಮ. ಸ್ವಲ್ಪ ಜೋರ್ ಮಾಡ್ಲಾ ಸ್ಟವ್ವು?
ಹ್ಞೂ, ಜೋರು ಮಾಡಿ ಮುದ್ದೆ ಬೇಯಲಿ.
ಇವಾಗೆಲ್ಲ ಮುದ್ದೆ ಮಾಡೋದಕ್ಕೆ ಮಿಷಿನ್ ಬಂದ್ಬಿಟ್ಟಿದೆ ಅಮ್ಮ. ನೀವೆಲ್ಲ ಅವಾಗ ಕೆಳಗಡೆ ಕುತ್ಕೊಂಡು ಮುದ್ದೆ ಎಲ್ಲ ಹಿಂಗೆ ತೊಳಸ್ತಾ ಇದ್ರಿ ಅಲ್ವಾ?
ಎಲ್ಲ ತಿರುವಿ ಮುದ್ದೆನೆಲ್ಲ ಅವಾಗೆಲ್ಲ ಒಳಕಲ್ ಮೇಲೆ ಕಟ್ಟಿವು.
ಹಾ ಹಾ, ಮತ್ತೆ ಖಾರ ಎಲ್ಲ ರುಬ್ಬಕ್ಕೆ ಒಳಕಲ್ ಉಪಯೋಗ ಮಾಡ್ತಾ ಇದ್ರಿ.
ಹ್ಞೂ, ಒಳಕಲ್ ಮೇಲೆ ತಿರುವಿ, ಒಳಕಲ್ಲು, ರಾಗಿ ಕಲ್ಲು.
ಬೀಸ್ತಿದ್ರಮ್ಮ ನೀವು ರಾಗಿ ಕಲ್ಲು?
ಹ್ಞೂ, ಅವಾಗ ಮಿಲ್ಲಿಲ್ವಲ್ಲ, ಬೀಸಲೇಬೇಕು.
ಎಷ್ಟು ಕೆಜಿ ಬೀಸ್ತಾ ಇದ್ರಿ? ಬಟ್ಟೆ ತಗೊಳ್ಳಿ.
ಬೀಸಿದ ರಾಗಿ ಹಿಟ್ಟು, ರಾಗಿ ರೊಟ್ಟಿ.
ಅವಾಗೆಲ್ಲ ರಾಗಿ ಬೀಸ್ಬೇಕಾದ್ರೆ, ಅಕ್ಕಿ ಬೀಸ್ಬೇಕಾದ್ರೆ ಜಾನಪದ ಗೀತೆಗಳನ್ನ ಹಾಡ್ತಾ ಇದ್ರಂತೆ. ನಿಮ್ಗೆ ಯಾವ್ದಾದ್ರು ಬರುತ್ತಾ?
ನಾವೇ ಯಾವುದೂ ಕಲ್ತಿಲ್ಲ, ಸುಮ್ಮನೆ ಬೇಕು ಮಾಡಿ ಒಳ್ಳೆಯ ಕೆಲಸ.
ರಾಗಿ ಬೀಸೋದು, ಸೌದೆ ಹೊರೋದು,
ಸೋದೆ ಎಲ್ಲ ಓದ್ತಿದ್ದೀರಾ?
ಕಸ ಜಾಸ್ತಿ ತಿರುಬಡಿ ಗಂಟಾಗುತ್ತೆ.
65 ವಯಸ್ಸಾಗಿದೆ, ನೀವು ಅಲ್ಲಿಂದ ತಿಪ್ಟೂರಿಂದ ಬಂದು ನಮ್ಗೆ ಕೈ ರುಚಿ ತೋರಿಸ್ತಾ ಇದ್ದೀರಾ. ಏನೋ ಆಪರೇಷನ್ ಆಗಿದೆ ಅಂತ ಹೇಳ್ತಾ ಇದ್ರಿ, ಏನ್ ಆಪರೇಷನ್ ಆಯ್ತಮ್ಮ?
ಗರ್ಭಕೋಶ ಆಪ್ರೇಷನ್ ಆಯಿತು, 3 ತಿಂಗಳಾಯಿತು.
ಹಾ, ಓ 3 ತಿಂಗಳಾಗಿದೆ ಆಪರೇಷನ್ ಆಗಿ. ಆದ್ರೂ ಪಾಪ ನೀವು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಈಗಲೂ ಎಲ್ಲ ಬಸ್ಸಲ್ಲೆಲ್ಲ ಓಡಾಡ್ತೀರಾ ಬೆಲ್ಟ್ ಹಾಕೊಂಡು?
ಬೆಲ್ಟ್ ಹಾಕ್ಕೊಂಡು ಓಡಾಡ್ತಿ.
ನೋಡಿ ಅಮ್ಮ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಅವರ ಕೈ ರುಚಿ ತೋರಿಸ್ಲಿಕ್ಕೋಸ್ಕರ ಸೊಂಟಕ್ಕೆ ಬೆಲ್ಟ್ ಹಾಕೊಂಡು, ಅಂದ್ರೆ 3 ತಿಂಗಳಾಗಿದೆ ಅಷ್ಟೇ ಅಮ್ಮಂಗೆ ಆಪರೇಷನ್ ಆಗಿ, ಆದ್ರೂ ಸಹ ಸೊಂಟಕ್ಕೆ ಬೆಲ್ಟ್ ಹಾಕೊಂಡು ತಿಪ್ಟೂರಿಂದ ಬಂದಿದ್ದಾರೆ ಅಂದ್ರೆ ನಿಜಕ್ಕೂ ನನ್ಗೊಂದು ಹೆಮ್ಮೆ ಅನ್ಸುತ್ತೆ. ಅಮ್ಮ ಇದು ಸ್ವಲ್ಪ ಇನ್ನೊಂದ್ ಸ್ವಲ್ಪ ಬೇಯ್ಬೇಕಾ?
ಚೆನ್ನಾಗಿ ಬೇಯ್ಬೇಕು ಮುದ್ದೆ, ಚೂರು ಜಾಸ್ತಿ ಮಾಡಿ ಉರಿ.
ಮಾಡ್ಬೇಕಾ? ಬಿಸಿ ಇದೆ ಅಮ್ಮ. ಅಮ್ಮ ನಿಮ್ಮ ಮೊಮ್ಮಕ್ಕಳೆಲ್ಲ ಮುದ್ದೆ ತಿಂತಾರಾ?
ಎಲ್ಲ ಈಗ ನಮ್ಮಂಗೆ ತಿಂತಾರೆ ಅವರು, ರೂಢಿ ಮಾಡಿದ್ದೀವಿ ರೊಟ್ಟಿ ಮುದ್ದೆ.
ಅಂತೂ ಇಂತೂ ನಾಟಿ ಕೋಳಿ ಸಾರು ಮುದ್ದೆ ರೆಡಿ ಆಯ್ತು.
ಮುದ್ದೆ ಕಟ್ತಾಯಿದ್ದೀವಿ. ಈಗ ಊಟ ರೆಡಿ ಆಗುತ್ತೆ.
ನಾನು ಕಾಯ್ತಾ ಇದ್ದೀನಮ್ಮ ನಿಮ್ ಕೈ ರುಚಿ ತಿನ್ನೋದಕ್ಕೋಸ್ಕರ. ಅಮ್ಮ ಎಷ್ಟು ನೀಟಾಗಿ ರೌಂಡಾಗಿ ಬರ್ತಾ ಇದೆ ಮುದ್ದೆ.
ಫಿಶಲ್ಲಿ ತೆಗಿತೀನಿ, ಊಟ ಕೊಡ್ತೀನಿ. ರೆಡಿ ಇದೆ ಊಟ,
ಘಮ ಘಮ ಅಂತಿದ್ಯಮ್ಮ ನಾಟಿ ಕೋಳಿ ಸಾರು. ಅಮ್ಮ ನೋಡಕ್ಕೆ ತುಂಬಾ ಅದ್ಭುತವಾಗಿದೆ.
ಚೆನ್ನಾಗಿದೆ. ನಾಟಿ ಕೋಳಿ ಸಾರು ರೆಡಿ ಇದೆ, ಟೇಸ್ಟ್ ನೋಡಿ. ಬಿಸಿ ಬಿಸಿ ಸಾರು ಮುದ್ದೆ,
ಬಿಸಿ ಬಿಸಿ ನಾಟಿ ಕೋಳಿ ಸಾರು, ರಾಗಿ ಮುದ್ದೆ. ಅಮ್ಮ ನೋಡಕ್ಕೆ ಎಷ್ಟು ಚೆನ್ನಾಗಿದೆ, ನನ್ಗಂತೂ ಬಾಯಲ್ಲಿ ನೀರ್ ಬರ್ತಾ ಇದೆ. ಖಂಡಿತ ಯಾವಾಗ ಮಾಡ್ಕೊಡ್ತೀರಾ ಟೇಸ್ಟ್ ಮಾಡೋಣ ಅಂತ ಕಾಯ್ತಾ ಇದ್ದೀನಿ.
ಟೇಸ್ಟ್ ನೋಡಿ ಹೇಳಿ.
ಖಂಡಿತ ಇವಾಗ ಟೇಸ್ಟ್ ಮಾಡ್ತೀನಿ.
ನೋಡಿ ಏನೋ ಸರಿ ಐತೆ, ರುಚಿ ಹೆಂಗೈತೆ,
ಮುದ್ದೆ ಅಂತೂ ತುಂಬಾ ಚೆನ್ನಾಗಿ ಬೇಯಿಸಿದೀರಮ್ಮ,
ಏನು ಸಾಲದು,
ತುಂಬಾ ಚೆನ್ನಾಗಿದೆ ಅಮ್ಮ ನಾಟಿ ಕೋಳಿ.
ಬೆಂದೈತೋ ಬೆಂದಿಲ್ವೋ ನೋಡಿ.
ಅಮ್ಮ ಉಪ್ಪು ಖಾರ ಮಸಾಲೆ ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಹದವಾಗಿ ಬೆಂದಿದೆ, ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ತಿಪ್ಟೂರಿಂದ ಬಂದು ಅಮ್ಮ ಪಾಪ ಆಪರೇಷನ್ ಆಗಿದೆ, ಅವ್ರ ಕೈಲಿ ನಿಂತ್ಕೊಳಕ್ ಆಗ್ತಿಲ್ಲ, ಆದ್ರೂ ಸಹ ಅವರ ಒಂದು ಕೈ ರುಚಿನ ನಮ್ಗೆಲ್ಲ ತೋರಿಸ್ಕೊಟ್ಟಿದ್ದಾರೆ. ನೀವು ಮನೆಯಲ್ಲಿ ನಾಟಿ ಕೋಳಿ ಸಾರು, ಬಿಸಿ ಬಿಸಿ ರಾಗಿ ಮುದ್ದೆ ಮಾಡ್ಕೊಂಡು ತಿನ್ನಿ, ಅದ್ರ ಮಜಾನೇ ಬೇರೆ ಇರುತ್ತೆ. ಅಮ್ಮ ಪಾಪ ಅಲ್ಲಿಂದ ತಿಪ್ಟೂರಿಂದ ಬಂದಿದ್ದಾರೆ. ನಿಜಕ್ಕೂ ಅಮ್ಮ ನಿಮ್ಗೆ ತುಂಬ ಹೃದಯದ ಧನ್ಯವಾದ ಅಮ್ಮ. ತಾವು ತಿಪ್ಟೂರಿಂದ ಬಂದು ಈ ನಮ್ಮ ಕಾರ್ಯಕ್ರಮದಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಹಾಗೆ ನಾಟಿ ಕೋಳಿ ಸಾರು ಮಾಡ್ಕೊಟ್ಟಿದ್ದೀರಾ, ತುಂಬಾ ಚೆನ್ನಾಗಿತ್ತು. ನಿಮ್ಗೆ ತುಂಬಾ ಧನ್ಯವಾದ ಅಮ್ಮ. ನಮ್ಮ ಕಡೆಯಿಂದ ನಿಮ್ಗೆ ಈ ಒಂದು ಚಿಕ್ಕ ಕಿರುಕಾಣಿಕೆ ತಗೊಳ್ಳಿ.
ಧನ್ಯವಾದ. ಆಯ್ತು.
GharjisuKannada ವಾಹಿನಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾಡಿನ ಸವಿರುಚಿ ಅಂದ್ರೆ ಹಳ್ಳಿಯ ಖಾದ್ಯಗಳನ್ನ ಪರಿಚಯ ಮಾಡುವ ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ತಮ್ಗೆ ಯಾವ್ದಾದ್ರೂ ಹಳ್ಳಿಯ ಸೊಗಡು, ಹಳ್ಳಿಯ ಖಾದ್ಯಗಳು ಬೇಕು ಅಂತಂದ್ರೆ ನಮ್ಗೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾವು ಆ ಅಡಿಗೆಯನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಹಾಗೆ GharjisuKannada ವಾಹಿನಿಯನ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊಂತ ಇದ್ದೇನೆ. ಧನ್ಯವಾದಗಳು.